ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಸರ್ವೆ ನಿನ್ನೆ ಬಂದಿದೆ ಟೈಮ್ಸ್ ನೌನವ್ರದ್ದು, ಒಂದು ಇಂಡಿಯಾ ಟುಡೇ ಅವ್ರದ್ದು ಇನ್ನೂ ಬರ್ತಿದೆ. ಸೊ ಇಂಡಿಯಾ ಟುಡೇ ಸರ್ವೆ ಅಂತ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದುವರೆಗೂ ಏನು ಸಂಖ್ಯೆಗಳನ್ನು ತೋರಿಸಿದ್ದಾರೋ ಅದನ್ನು ಪ್ರಶಾಂತ, ದೊಡ್ಡ ದೊಡ್ಡ ರಾಜ್ಯಗಳ ವಿಷಯದಲ್ಲಿ ಎರಡೂ ಸರ್ವೆಗಳನ್ನು ತೋರಿಸಿದ್ವಿ ನಾವು.
ಅದೇ ರೀತಿ ದೊಡ್ಡ ದೊಡ್ಡ ರಾಜ್ಯಗಳ ಸಂದರ್ಭದಲ್ಲಿ ಎರಡೂ ಸರ್ವೆಗಳನ್ನು ನೋಡಿದಾಗ ಉತ್ತರ ಪ್ರದೇಶ, ನೀವು ಯಾವುದೇ survey plus or minus four five ತೆಗೆದುಕೊಂಡರು ಉತ್ತರ ಪ್ರದೇಶ, ಮಧ್ಯಪ್ರದೇಶ್, ಗುಜರಾತ್, ರಾಜಸ್ಥಾನ್ ಬಗ್ಗೆ ತುಂಬ ವ್ಯತ್ಯಾಸಗಳೇನಿಲ್ಲ.
correct. ಹ್ಞೂ ವ್ಯತ್ಯಾಸಗಳಿಲ್ಲ. ಹೌದು.
One plus or minus one seat. ವ್ಯತ್ಯಾಸ ಇರುವ ಎರಡು ರಾಜ್ಯಗಳು ಯಾವ್ದ್ಯಾವ್ದು ಅಂದರೆ ಮಹಾರಾಷ್ಟ್ರ ಮತ್ತು ಬಿಹಾರ.
ಹ್ಞೂ
ಮಹಾರಾಷ್ಟ್ರದಲ್ಲಿ ಟೈಮ್ಸ್ now survey ತೋರಿಸ್ತಾ ಇದೆ
ಯಾಕಂದರೆ ಮಹಾರಾಷ್ಟ್ರದ ವಿಷಯದಲ್ಲಿ ಅನೇಕ ಸಲ ಚರ್ಚೆ ಮಾಡುವಾಗ ನಾವು ನೀವು ಇಬ್ಬರು ಮಾತಾಡಿದ್ದೀವಿ, ಅಲ್ಲಿ ಉದ್ಧವ್ ಠಾಕ್ರೆ ಪರವಾಗಿ ಒಂದು ಒಂದು ಅನುಕಂಪದ ಅಲೆ ಇದೆ ಅಂತ.
ಒಂದು ಒಂದು ಹಾಂ ಆ ಚಿಹ್ನೆ ಯಾವಾಗ ಉದ್ಧವ್ ಠಾಕ್ರೆದು ಏಕನಾಥ್ ಶಿಂದೆಗೆ ಚುನಾವಣಾ ಆಯೋಗ ಕೊಡ್ತು, ಒಂದು ಅನು
ಅನುಕಂಪ ಇದೆ. ಹಾಂ, ಹೌದು. ಗೊತ್ತಿಲ್ಲ, ಶರದ್ ಪವಾರ್ ಪರವಾಗೂ ಬಂದಿರ್ಬೋದು.
ಒಂದು ಒಂದು ಅನುಕಂಪ ಇದೆ.
ಹಾಂ
ಆದರೆ ಅಜಿತ್, ಅದರಲ್ಲಿ ಒಂದು ಕ್ಲಿಯರ್ ಡಿಸ್ಟಿಂಕ್ಷನನ್ನು ಈಗ ಸರ್ವೆಗಳದನ್ನು ಎಷ್ಟು ಕಂಡುಹಿಡಿತವೆ ನೋಡಬೇಕು.
ಹ್ಞೂ
ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಿಮಗೆ ಬಿಹಾರ್ ಮತ್ತು ಮಹಾರಾಷ್ಟ್ರ ಎರಡೂ ಕಡೆ ಆ್ಯಂಟಿ ಎನ್ ಡಿ ಎ ಸ್ವಲ್ಪ ಮಟ್ಟಿಗೆ ನಿಶ್ಚಿತವಾಗಿ ಟ್ರ್ಯಾಕ್ಷನ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ ಹೌದು, ಎಸ್.
ಬಿಹಾರದಲ್ಲೂ ಇದೆ. ಈಗ ನಿತೀಶ್ ಮತ್ತು ಬಿ ಜೆ ಪಿ ಕೈ ಜೋಡಿಸಿದ ಬಗ್ಗೆ ಕೂಡ ಇದೆ. ಮಹಾರಾಷ್ಟ್ರದಲ್ಲಿ ಅಜಿತ್ ದಾದಾ ಪವಾರ್ ಜೊತೆ ಬಿ ಜೆ ಪಿ ಕೈ ಜೋಡಿಸಿದ್ರ ಬಗ್ಗೆ ಕೂಡ ಇದೆ. ಆದರೆ ಅದು ಲೋಕ್ಸ್
ನಾವು ಬಿಹಾರದ ವಿಶ್ಲೇಷಣೆಯಲ್ಲೂ ಬಿಹಾರದ ವಿಷಯದಲ್ಲಿ ಒಂದು ವಿಶ್ಲೇಷಣೆಯನ್ನು ಕೇಳ್ತಾ ಇದ್ದೆ, ಇಂಟ್ರೆಸ್ಟಿಂಗ್ ಇತ್ತು ಅದು. ಕಳೆದ ಸಲಕ್ಕೆ ಹೋಲಿಸಿದರೆ ನಿತೀಶ್ ಕುಮಾರನ್ನ ಸೇರಿಸಿಕೊಂಡಿದ್ದಕ್ಕೆ ಬಿ ಜೆ ಪಿಗೆ ಏನು ಲಾಭ ಆಗುತ್ತೆ ಅಂದ್ರೆ ಲಾಭ ಆಗಲ್ಲ, ನಷ್ಟ ಆಗುತ್ತೆ. ಯಾಕಂದರೆ ಕಳೆದ ಸಲ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರು, ಈ ಸಲ ನಿತೀಶ್ ಕುಮಾರ್ ಅವರಿಗೆ ಜೆ ಡಿ ಯು ಸ್ಥಾನಗಳನ್ನು ಬಿಟ್ಟುಕೊಡ್ಬೇಕು. ಬಿ ಜೆ ಪಿ ಕಳೆದ ಸಲಕ್ಕೆ ಹೋಲಿಸಿದರೆ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡುತ್ತೆ, ಆದ್ದರಿಂದ ಬಿ ಜೆ ಪಿಯ ಸಂಖ್ಯೆಗಳು ಕಡಿಮೆ ಆಗ್ತವೆ ಅಂತ.
ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಏನಾಗುತ್ತೆ ಅನ್ನೋದು ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ವ್ಯತ್ಯಾಸ ಇದೆ.
ಹಾಂ,
ಕರ್ನಾಟಕದಂತೆ ಅಲ್ಲೂ ಕೂಡ ವ್ಯತ್ಯಾಸ ಇದೆ.
ಎಸ್.
ಇಂಟ್ರೆಸ್ಟಿಂಗ್ಲಿ ಇಂಡಿಯಾ ಟುಡೇ ಏನು ಹೇಳ್ತಾ ಇದೆ ಅಂದರೆ ಮಹಾರಾಷ್ಟ್ರದ ಬಗ್ಗೆ ಎನ್ ಡಿ ಎ ಮೂರು ಪಾರ್ಟಿಗಳು ಸೇರಿ ಇಪ್ಪತ್ತೆರಡು ತೆಗೆದುಕೊಂಡ್ರೆ ಅದಕ್ಕಿಂತ ಹೆಚ್ಚು ಸೀಟ್ಗಳನ್ನು ಉದ್ಧವ್ ಠಾಕ್ರೆ, ಕಾಂಗ್ರೆಸ್ ಮತ್ತು ಶರದ್ ಪವಾರ್ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಟೈಮ್ಸ್ now survey ಇಲ್ಲ, ಎನ್ ಡಿ ಎಗೆ ಅಪ್ಪರ್ ಹ್ಯಾಂಡ್ ಇದೆ ಅಂತಕ್ಕಂಥದ್ದು.
ಎನ್ ಡಿ ಎಗೆ ಅಪ್ಪರ್ ಹ್ಯಾಂಡ್ ಅಂತ. ಹ್ಞೂ
ಬಿಹಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇದೆ ಮೂವತ್ತು ಮೂವತ್ತೆರಡು ಸೀಟ್ಗಳವರೆಗೆ ಎನ್ ಡಿ ಎ ತಲುಪಬಹುದು.
ಹ್ಞೂ ಹ್ಞೂ
ನಿಮಗೆ ಆರ್ ಜೆ ಡಿಗೂ ಕೂಡ ಒಂದು ಏಳೆಂಟು seats, last time R J D ಒಂದೇ ಒಂದು ಸೀಟ್ ಗೆದ್ದಿತ್ತು.
ಎಸ್,
ಈ ಬಾರಿ ಆ ಸಂಖ್ಯೆಗಳು ಜಾಸ್ತಿ ಆಗಬಹುದು ಅಂತಕ್ಕಂಥದ್ದು ಸರ್ವೆ ಹೇಳ್ತಾ ಇದೆ.
ಜಾಸ್ತಿ ಆಗುತ್ತೆ.
It's interesting, specially Maharashtra Ajit, ಒಂದು ಕಡೆ ಮೂರು ಪಕ್ಷಗಳು, ಇನ್ನೊಂದು ಕಡೆ ಮೂರು ಪಕ್ಷಗಳಿವೆ. ಆಮೇಲೆ ಅವು ಮೂರೂ ಪಕ್ಷಗಳು ನ್ಯಾಚುರಲ್ ಅಲಯನ್ಸ್ ಅಲ್ಲ.
ಕರೆಕ್ಟ್. ಹ್ಞೂ
ನ್ಯಾಚುರಲ್ ಅಲಯನ್ಸ್ ಅಲ್ಲದೇ ಇರೋ ಸಂದರ್ಭದಲ್ಲಿ ಮೊದಲ ಬಾರಿ ಚುನಾವಣೆ ಎದುರಿಸ್ತಾ ಇವೆ Maharashtra. Ajit Dada Pawar B J P ಎಂದು ಚುನಾವಣೆ ಎದುರಿಸಿಲ್ಲ.
ಹೌದು ಹೌದು.
ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಜೊತೆಗೆ ಸೇರಿ ಅವರೆಂದೂ ಚುನಾವಣೆ ಎದುರಿಸಿಲ್ಲ.
ಕಾಂಗ್ರೆಸ್ ಎದುರಿಸಿಲ್ಲ, ಹೌದು,
ಸೊ ವೋಟ್ಗಳು ಆ ಕಡೆ ಈ ಕಡೆ ಹೇಗೆ ಶಿಫ್ಟ್ ಆಗ್ತವೆ? ಆಮೇಲೆ ಅನೇಕ ಬಾರಿ ಏನಾಗುತ್ತೆ, ಅನುಕಂಪ ನಿಶ್ಚಿತವಾಗಿರುತ್ತೆ, ಬಟ್ ಅದನ್ನು how will they translate it into votes, that is very important.
yes.
ಆ ಕಾರಣದಿಂದ ನನಗನ್ಸುತ್ತೆ ಮಹಾರಾಷ್ಟ್ರ ಸ್ವಲ್ಪ ಸರ್ವೆಗಳ ಪಾಲಿಗೂ ಕೂಡ ಒಂದು ಸ್ವಲ್ಪ ಕಬ್ಬಿಣದ ಕಡಲೆಯ ರಾಜ್ಯ. ಹೀಗಾಗಿ ಮಹಾರಾಷ್ಟ್ರ ಮತ್ತು ಬಿಹಾರದ ಬಗ್ಗೆ ಕುತೂಹಲ ಇದ್ದೇ ಇದೆ.
So moral of the story ಇಷ್ಟೇ, ಉತ್ತರ ಪ್ರದೇಶ ಮತ್ತೊಮ್ಮೆ B J P upper hand ಇರುತ್ತೆ, ಹ್ಯೂಜ್ ಅಪ್ಪರ್ ಹ್ಯಾಂಡ್ ಅದು. ಎಂಬತ್ತರ ಪೈಕಿ ಎಪ್ಪತ್ತೇಳು ಗೆಲ್ತಾರೆ ಅಂದರೆ ಇಂಡಿಯಾ ಏನು ಟೈಮ್ಸ್ now ಸಮೀಕ್ಷೆಯ ಪ್ರಕಾರ ಮತ್ತೊಂದು ದೊಡ್ಡ ಗೆಲುವಿಗೆ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ತಯಾರಾಗಿದೆ ಅಂತ. ಕಳೆದ ಸಲಕ್ಕೆ ಹೋಲಿಸಿದರೆ ಹದಿನೈದು ಹೆಚ್ಚು ಸ್ಥಾನಗಳು. ಮಹಾರಾಷ್ಟ್ರ ಮೂವತ್ತೊಂಬತ್ತು ದೊಡ್ಡ ಗೆಲುವು ಅಂತ ಟೈಮ್ಸ್ now survey ಹೇಳ್ತಾ ಇದೆ, ಆದರೆ ಇಂಡಿಯಾ ಟುಡೇ ಸರ್ವೆ ಉಲ್ಟಾ ಇದೆ. ಪಶ್ಚಿಮ ಬಂಗಾಳ ಹೆಚ್ಚು ಕಡಿಮೆ ಕಳೆದ ಸಲದ ಪರ್ಫಾರ್ಮೆನ್ಸ್ ರಿಪೀಟ್ ಆಗುತ್ತೆ. ಬಿಹಾರ ಎನ್ ಡಿ ಎಗೆ ದೊಡ್ಡ ಮೇಲುಗೈ ಅಂತ ಟೈಮ್ಸ್ now ಹೇಳ್ತಾ ಇದೆ, ಇಂಡಿಯಾ ಟುಡೇ ಉಲ್ಟಾ ಇದೆ. ಇದು ಕುತೂಹಲ. ದೊಡ್ಡ ರಾಜ್ಯಗಳನ್ನು ಮೊದಲಿಗೆ ತೋರಿಸಿದ್ವಿ ನಿಮಗೆ. ಕರ್ನಾಟಕದ್ದು ಕರ್ನಾಟಕದ ಸ್ವಲ್ಪ ಸಹಜ, ನಮ್ಮ ರಾಜ್ಯ, ನಾವು ಈ ಸರ್ವೆಯಲ್ಲಿ ಕರ್ನಾಟಕದ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ವಿವರವಾಗಿ ಹೇಳ್ತೀವಿ. ಕೆಲವು ಪ್ರಶ್ನೆಗಳಿದ್ದಾವೆ. ಸಿದ್ದರಾಮಯ್ಯನವರ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? B J P J D S ಮೈತ್ರಿ ಆಗಿದ್ದು ಒಳ್ಳೇದಾಗುತ್ತಾ ಕೆಟ್ಟದ್ದಾಗತ್ತಾ? ಈ ಥರದ ಪ್ರಶ್ನೆಗಳಿದ್ದಾವೆ, ಜೊತೆಗೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಚುನಾವಣೆ ನಡೆದ್ರೆ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಎಷ್ಟು, ಅವರ ಅಲಯನ್ಸ್ ಜೆ ಡಿ ಎಸ್ ಎಷ್ಟು, ಕಾಂಗ್ರೆಸ್ ಎಷ್ಟು ಅಂತ ಎರಡೂ ಸರ್ವೆಗಳು ಬಂದಿದ್ದಾವೆ, ಎರಡನ್ನು ತೋರಿಸ್ತೀವಿ. ಅಧಿಕಾರದಲ್ಲಿರುವ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತಾ, ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗಳಿಸುತ್ತ. ಸಿದ್ದರಾಮಯ್ಯನವರ ಆಡಳಿತದ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಯಿತು ಟೈಮ್ಸ್ now ಸರ್ವೆಯಲ್ಲಿ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರ ಕಾರ್ಯನಿರ್ವಹಣೆ ಹೇಗಿದೆ ಅಂತ ಪ್ರಶ್ನೆ ಕೇಳಿದ್ರೆ ಅತ್ಯುತ್ತಮ ಅಂತ ಹದಿನೆಂಟು ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಅತ್ಯುತ್ತಮ ಹದಿನೆಂಟು ಪರ್ಸೆಂಟ್. ಕೆಟ್ಟ ಆಡಳಿತ ಇದು ಅಂತ ಮೂವತ್ನಾಲ್ಕು ಪರ್ಸೆಂಟ್ ಜನ ಹೇಳ್ತಿದ್ದಾರೆ. ಸಮಾಧಾನಕರ ಅಂತ ಇಪ್ಪತ್ತೇಳು ಪರ್ಸೆಂಟ್ ಹೇಳ್ತಿದ್ದಾರೆ. ಹೇಳೋದಕ್ಕಾಗೋದಿಲ್ಲ ಅಂತ ಇಪ್ಪತ್ತೊಂದು ಪರ್ಸೆಂಟ್ ಹೇಳ್ತಿದ್ದಾರೆ. ಅತ್ಯುತ್ತಮ ಮತ್ತು ಸಮಾಧಾನಕರ ಎರಡೂ ಸೇರಿಸಿದ್ರೆ, because by and large they are happy, ಅದು ತುಂಬ ಚೆನ್ನಾಗಿದೆ ಅನ್ನುವಂಥವ್ರು ಪರವಾಗಿಲ್ಲ ಅಂತ ಹೇಳುವಂಥವ್ರು, ಎರಡೂ ಸೇರಿಸಿದ್ರೆ ನಲವತ್ತೈದು ಪರ್ಸೆಂಟ್ ಆಗುತ್ತೆ. ಕೆಟ್ಟ ಆಡಳಿತ ಮತ್ತು ಹೇಳೋದಕ್ಕಾಗೋದಿಲ್ಲ ಅಂತ ಎರಡು ಸೇರಿಸಿದ್ರೆ ಐವತ್ತೈದು ಪರ್ಸೆಂಟ್ ಆಗುತ್ತೆ. ಹೇಳೋದಕ್ಕಾಗೋದಿಲ್ಲ ಅನ್ನುವಂಥವ್ರು ಎಲ್ಲರೂ ನೆಗೆಟಿವ್ ಇದ್ದಾರೆ ಅನ್ನೋದಕ್ಕಾಗೋದಿಲ್ಲ, ಎಲ್ಲರೂ ನೆಗೆಟಿವ್ ಇದ್ದಾರೆ ಅನ್ನೋದಕ್ಕೆ ಬರೋದಿಲ್ಲ. ಸೊ ಅಲ್ಲಿಗೆ ಫಿಫ್ಟಿ ಫಿಫ್ಟಿ, ಅರ್ಧ ಅರ್ಧ.
B J P J D S alliance ಆಗಿದೆ. ಈ ಅಲಯನ್ಸ್ ಏನನ್ಸುತ್ತೆ ನಿಮಗೆ? ನಿಮಗೇನನ್ಸುತ್ತೆ ಅಂದರೆ ಒಳ್ಳೆ ರಾಜಕೀಯವಾಗಿ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಅನ್ನುವ ಪ್ರಶ್ನೆ. B J P J D S ಮೈತ್ರಿ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ? ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ನಲವತ್ತೊಂದು ಪರ್ಸೆಂಟ್ ಜನ ಹೇಳ್ತಿದ್ದಾರೆ. ತುಂಬ ಪರಿಣಾಮ ಬೀರುತ್ತಿದ್ದು ಅಂತ ನಲವತ್ತೊಂದು ಪರ್ಸೆಂಟ್ ಜನ. ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ ಮೂವತ್ತಾರು ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಪರಿಣಾಮ ಬೀರೋದಿಲ್ಲ ಅನ್ನೋರು ಹನ್ನೆರಡು ಪರ್ಸೆಂಟ್, ಹೇಳೋದಕ್ಕಾಗೋದಿಲ್ಲ ಅನ್ನೋರು ಹನ್ನೊಂದು ಪರ್ಸೆಂಟ್. ಹೆಚ್ಚು ಪರಿಣಾಮ ಬೀರುತ್ತೆ, ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನುವಂಥವ್ರು ಮೈತ್ರಿಯಿಂದ ಪರಿಣಾಮ ಆಗುತ್ತೆ ಅನ್ನುವ ಮೂಡ್ನಲ್ಲಿರೋರು. ನಲವತ್ತು ಪ್ಲಸ್ ಮೂವತ್ತು ಎಪ್ಪತ್ತು, ಆರು ಪ್ಲಸ್ ಒಂದು ಏಳು, ಎಪ್ಪತ್ತೇಳು ಪರ್ಸೆಂಟ್ ಕನ್ನಡಿಗರಿಗೆ B J P J D S ಮೈತ್ರಿಯ ಪರಿಣಾಮ ಚುನಾವಣೆಗಳ ಮೇಲೆ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಇನ್ನು ಸಂಖ್ಯೆಗಳು, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ? ಟೈಮ್ಸ್ now survey ಪ್ರಕಾರ ಬಿಜೆಪಿ ಇಪ್ಪತ್ತೊಂದು, ಕಾಂಗ್ರೆಸ್ ಐದು, ಜೆಡಿಎಸ್ ಎರಡು. ಬಿಜೆಪಿ ಇಪ್ಪತ್ತೊಂದು, ಕಾಂಗ್ರೆಸ್ ಐದು, ಜೆಡಿಎಸ್ ಎರಡು, ಟೈಮ್ಸ್ now survey ಪ್ರಕಾರ. ನಲವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ಮತಗಳನ್ನು ಪಡೆಯುವ ಮೂಲಕ ಬಿಜೆಪಿ ಇಪ್ಪತ್ತೊಂದು ಸ್ಥಾನ ಗೆಲ್ಲುತ್ತೆ. ನಲವತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್ ಮತಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ ಐದು ಸ್ಥಾನಗಳನ್ನು ಗೆಲ್ಲುತ್ತೆ. ಬಿಜೆಪಿಗೂ ಕಾಂಗ್ರೆಸ್ಗೂ ನಾಲ್ಕು ಪರ್ಸೆಂಟ್ ವೋಟ್ ಶೇರಿನ ಡಿಫರೆನ್ಸ್ ಅಷ್ಟೇ, ಆದರೆ ಸ್ಥಾನಗಳ ವ್ಯತ್ಯಾಸ ಇಷ್ಟಿದೆ. ಸ್ಥಾನಗಳ ವ್ಯತ್ಯಾಸ ಇಷ್ಟಿದೆ. ಎರಡು ಸ್ಥಾನಗಳನ್ನು ಜೆ ಡಿ ಎಸ್ ಗೆಲ್ಲುತ್ತೆ. ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅವ್ರದ್ದು ವೋಟ್ ಶೇರ್ ಇರುತ್ತೆ. ಟೈಮ್ಸ್ ನೌನವರ ವೋಟ್ ಶೇರಿನ ಲೆಕ್ಕಾಚಾರ ಇದು. ಇಪ್ಪತ್ತೊಂದು ಬಿಜೆಪಿ, ಐದು ಕಾಂಗ್ರೆಸ್, ಎರಡು J D S. India Today ಕರ್ನಾಟಕದ ವಿಷಯದಲ್ಲಿ ಕೊಟ್ಟಿರುವ ಸಂಖ್ಯೆಗಳು. ಇಂಡಿಯಾ ಟುಡೇ ಅವರು ಬಿಜೆಪಿ ಎಷ್ಟು, ಜೆ ಡಿ ಎಸ್ ಎಷ್ಟು ಅಂತ ಕೊಟ್ಟಿಲ್ಲ. ಬಿಜೆಪಿ ಪ್ಲಸ್ ಅಂತ ಕೊಡ್ತಾರೆ. I N D India ಮೈತ್ರಿಕೂಟ B J P plus J D S ಇಪ್ಪತ್ನಾಲ್ಕು, ಕಾಂಗ್ರೆಸ್ ನಾಲ್ಕು. ಇಂಡಿಯಾ ಟುಡೇ ಪ್ರಕಾರ ಕಾಂಗ್ರೆಸ್ ನಾಲ್ಕು ಸ್ಥಾನದಲ್ಲಿ ಗೆಲ್ಲತ್ತೆ. ಟೈಮ್ಸ್ now ಪ್ರಕಾರ ಕಾಂಗ್ರೆಸ್ ಐದು ಸ್ಥಾನದಲ್ಲಿ ಗೆಲ್ಲತ್ತೆ. ಇಂಡಿಯಾ ಟುಡೇ ಪ್ರಕಾರ vote share B J P J D S ಸೇರಿ ಐವತ್ಮೂರು ಪರ್ಸೆಂಟ್, ಕಾಂಗ್ರೆಸ್ ನಲವತ್ತೆರಡು ಪರ್ಸೆಂಟ್, ಇತರೆ ಐದು ಪರ್ಸೆಂಟ್ ವೋಟ್ ಶೇರ್ ಇದು. ಅಲ್ಲಿಗೆ ಬಿಜೆಪಿ ಇಪ್ಪತ್ಮೂರು ಟೈಮ್ಸ್ now ಪ್ರಕಾರ, B J P plus J D S ಇಪ್ಪತ್ನಾಲ್ಕು.
Times Now ಪ್ರಕಾರ ಇಪ್ಪತ್ತ್ಮೂರು, ಇಂಡಿಯಾ ಟುಡೇ ಪ್ರಕಾರ ಇಪ್ಪತ್ನಾಲ್ಕು, B J P J D S ಸೇರಿಸಿ. ಟೈಮ್ಸ್ now ಪ್ರಕಾರ ಐದು ಕಾಂಗ್ರೆಸ್ಸು, ಇಂಡಿಯಾ ಟುಡೇ ಪ್ರಕಾರ ನಾಲ್ಕು ಕಾಂಗ್ರೆಸ್. ಎಸ್ ಪ್ರಶಾಂತ್,
ಅದೇ ಇಂಡಿಯಾ ಟುಡೇ ಮತ್ತು ಟೈಮ್ಸ್ ನೌದಲ್ಲಿ ಏನು ಭಾಳ ವ್ಯತ್ಯಾಸ ಇಲ್ಲ.
ವ್ಯತ್ಯಾಸ ಏನಿಲ್ಲ. ಹೌದು, ಹಾಂ ಹಾಂ
ಅವರು ಇಪ್ಪತ್ತ್ಮೂರು ಹೇಳ್ತಿದ್ದಾರೆ, ಅವ್ರು ಇಪ್ಪತ್ನಾಲ್ಕು ಹೇಳ್ತಿದ್ದಾರೆ. ಆರು ತಿಂಗಳ ಹಿಂದೆ ನಾವು ಮಾತನಾಡುವಾಗ ಹೆಚ್ಚು ಕಡಿಮೆ ಈಕ್ವಲ್ ಇದ್ದಾರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅಂತಕ್ಕಂಥ ಒಂದು ಸ್ಥಿತಿಗತಿ ಇತ್ತು.
ಹೌದು,
ಒಂದು ಕಡೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರು,
ಎರಡು ಹೆಚ್ಚು ಕಡಿಮೆ, ಬಟ್ ಹದಿನಾಲ್ಕು ಹದಿನಾಲ್ಕರಲ್ಲಿ ಇಬ್ಬರು ಇದ್ದಾರೆ ಅಂತ.
ಹಾಂ, ಒಬ್ಬರು ಹದಿನಾರು ಪಡಿಬೋದು, ಒಬ್ಬರು ಹನ್ನೆರಡಕ್ಕೆ ಹೋಗ್ಬೋದು, ಬಟ್ ಈಕ್ವಲ್ ಇದ್ದಾರೆ ಅಂತಕ್ಕಂಥ ಚರ್ಚೆಗಳನ್ನು ನಾವು ಮಾಡ್ತಾಯಿದ್ವಿ.
ಹಾಂ ಹಂಗೆ ಹೌದು ಹೌದು,
ಆದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದರು, ಲಿಂಗಾಯತ್ ಕನ್ಸಾಲ್ಡೇಷನ್ ಆಯಿತು, ಇನ್ನೊಂದು ಕಡೆ ಒಕ್ಕಲಿಗ ಕನ್ಸಾಲ್ಡೇಷನ್ಗೋಸ್ಕರ ಜೆ ಡಿ ಎಸ್ ಜೊತೆ ಮೈತ್ರಿ ಆಯಿತು, ರಾಮ ಮಂದಿರದ ಪ್ರತಿಷ್ಠಾಪನೆ ಆಯಿತು, ನರೇಂದ್ರ ಮೋದಿ ಕಾರಣದಿಂದ, ಇವೆಲ್ಲ ಕಾರಣದಿಂದ ಬಿ ಜೆ ಪಿ ಕರ್ನಾಟಕದಲ್ಲಿ ಮೂಮೆಂಟಮ್ ಗೇನ್ ಮಾಡಿದೆ.
ಮೊಮೆಂಟಮ್ ಗೇನ್ ಮಾಡ್ಕೊ. ಹ್ಞೂ
ತುಂಬ ಸಂಘಟನಾತ್ಮಕವಾಗಿ ಭಾಳ ದೊಡ್ಡ ಗಟ್ಟಿತನ ಇದೆ ಅಂತಕ್ಕಂಥದ್ದಿಲ್ಲ. ಆದರೆ ಮೋದಿ ಒಂದು ಇಮೇಜ್ನ ಕಾರಣದಿಂದ ಕರ್ನಾಟಕದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಕೂಡ ವಾಜಪೇಯಿ ಮತ್ತು ಮೋದಿ ಕಾರಣದಿಂದಲೇ ಲೋಕಸಭೆಯಲ್ಲಿ ಬಿ ಜೆ ಪಿ ಒಂದು ಎಜ್ಜನ್ನು ಕಾಪಾಡ್ಕೊಂಡು ಬಂದಿದೆ. ಆ ಎಜ್ಜನ್ನು ಈ ಚುನಾವಣೆಯಲ್ಲೂ ಕೂಡ ಸೀಟ್ಗಳನ್ನು ಜಾಸ್ತಿ ಮಾಡುತ್ತೆ ಅಂತಕ್ಕಂಥದ್ದನ್ನು ಎರಡೂ ಸರ್ವೆಗಳು ಹೇಳ್ತವೆ. ನನಗನ್ಸುತ್ತೆ ಅಜಿತ್, ಬಾರಿಂಗ್ ಓಲ್ಡ್ ಮೈಸೂರು, ಬೆಂಗಳೂರು ಬಿಟ್ಟು ಉಳಿದ ಎಂಟು ಸೀಟ್ಗಳೇನಿವೆ ಅಲ್ವಾ, ಅದು ನನಗನ್ಸುತ್ತೆ ಅದು ಒನ್ ಟು ಒನ್ ಸಿಕ್ಕಾಪಟ್ಟೆ ಫೈಟ್ ಆಗುತ್ತೆ.
ಹ್ಞೂ ಹ್ಞೂ ಒನ್ ಟು ಒನ್ ಫೈಟ್ ಆಗುತ್ತೆ. ಹೌದು, ಅದು ಕುತೂಹಲ.
ಯಾಕಂದರೆ ಇಲ್ಲಿ ಕಾಂಗ್ರೆಸ್ ಕೂಡ ಅಷ್ಟೇ ಪ್ರಬಲವಾಗಿದೆ, ಜೆ ಡಿ ಎಸ್ ಎಸ್ ಈಗ ನೋಡಿ eight percent J D S vote ತೆಗೆದುಕೊಳ್ತಾ ಇದೆ ಅಂದರೆ it is losing five percentage of votes.
ಹೌದು,
ನೀವು ವಿಧಾನಸಭೆಗೆ ಹೋಲಿಸಿದ್ರೆ ಮೈತ್ರಿ ಆಗುತ್ತೆ.
ಅದು ಮ್ಯಾಥಮೆಟಿಕ್ಸ್ ಬೇರೆ. ಹಾಂ, ಮೈತ್ರಿ. ಹೌದು,
B J P is gaining round about eight percentage of votes ವಿಧಾನಸಭೆಗೆ ಹೋಲಿಸಿದರೆ.
ವಿಧಾನಸಭೆಗೆ ಹೋಲಿಸಿದ್ರೆ ಮೂವತ್ತಾರು ಪರ್ಸೆಂಟ್ ಇದ್ದರು.
ಕಾಂಗ್ರೆಸ್ ಹೆಚ್ಚು ಕಡಿಮೆ ಅದೇ ಸ್ಥಿತಿಯನ್ನು ಕಾಯ್ದುಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದೆ.
ಹೌದು. ಹ್ಞೂ
ಸೊ ಇದರಲ್ಲಿ ಕೆಮಿಸ್ಟ್ರಿ ಏನಾಗುತ್ತೆ ಅನ್ನೋದು ಭಾಳ ಮುಖ್ಯ. ಅದು ಈ ಎಂಟು ಸೀಟ್ಗಳಲ್ಲಿ ಮೈಸೂರು, ಮಂಡ್ಯ, ಹಾಸನ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಈ ಎಂಟು ಸೀಟ್ಗಳಲ್ಲಿ ಪರಸ್ಪರ ವೋಟ್ ಶಿಫ್ಟ್ ಹೇಗಾಗತ್ತೆ?
ಎಸ್ ಹ್ಞೂ
ನನಗನ್ಸುತ್ತೆ ಬಿ ಜೆ ಪಿಯ ವೋಟ್ ಗ್ಯಾರಂಟಿ ಶಿಫ್ಟ್ ಆಗುತ್ತೆ.
yes, because they're voting for Modi.
ಯಾಕಂದರೆ B J B J P is voting for Modi. J D ಎಸ್ನ vote ಏನಾಗತ್ತೆ, ಜೆ ಡಿ ಎಸ್ನ ಪರಂಪರಾಗತ ವೋಟ್ ಏನಿದೆ ಅದು, ಮತ್ತು ಬಿ ಜೆ ಪಿಯಲ್ಲಿ ಆ್ಯಂಟಿ ಜೆ ಡಿ ಎಸ್ನ ಒಂದಿಷ್ಟು ವೋಟ್ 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 ಇದೆ ಬಿ ಜೆ ಪಿ ಬಳಿ ಕೂಡ.
Yes, correct correct correct
ಆ ವೋಟ್ಗಳು ಎಲ್ಲಿ ಶಿಫ್ಟ್ ಆಗ್ತವೆ ಅನ್ನೋದು ತುಂಬ ಕ್ರೂಷಿಯಲ್ ಅಂತ ನನಗನ್ಸುತ್ತೆ.
yes
By and large no dispute over this numbers by and large.
okay.
ಆದರೆ ಈ ಎಂಟು ಸೀಟ್ಗಳೇನಿವೆ ಇಲ್ಲಿ ಒಂದು ನೇರಾನೇರವಾಗಿರ್ತಕ್ಕಂಥ ಒಂದು ತುಂಬ ದೊಡ್ಡ ಒಂದು ಫೈಟ್ ನಡೆಯುತ್ತೆ. ಒಕ್ಕಲಿಗ ಸೀಟ್ಗಳು ಫಾರ್ ಎಕ್ಸಾಂಪಲ್, ನಿಮಗೀಗ ಬೆಂಗಳೂರಿನ ಒಕ್ಕಲಿಗ ಹೇಗೆ ಮಾಡ್ತಾನೆ ಮತ್ತು ಹಳೆ ಮೈಸೂರಿನ ಒಕ್ಕಲಿಗ ಹೇಗೆ ವೋಟ್ ಮಾಡ್ತಾನೆ ಇದರಲ್ಲಿ ಅಂತಕ್ಕಂಥದ್ದು ಭಾಳ. ಲಿಂಗಾಯತರಿಗೆ ಬೇರೆ ಚಾಯ್ಸ್ ಇದ್ದಂತಿಲ್ಲ.
ಹ್ಞೂ ಹ್ಞೂ
ಲಿಂಗಾಯತ ಈಗ ವಿಧಾನಸಭೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ನತ್ತ ವಾಲಿದ ಲಿಂಗಾಯತ ಕೂಡ ಸ್ವಲ್ಪ ಮೋಹಭಂಗಕ್ಕೊಳಗಾಗಿ ವಾಪಸ್ ಯಡಿಯೂರಪ್ಪ ಪುತ್ರ ಬ ಅಧ್ಯಕ್ಷ ಅನ್ನುವ ಕಾರಣಕ್ಕೋಸ್ಕರ, ಮೋದಿ ಅನ್ನುವ ಕಾರಣಕ್ಕೋಸ್ಕರ ವಾಪಸ್ ಬರ್ಬೋದು.
ಎಸ್
ಒಕ್ಕಲಿಗರು ಏನು ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ.
ಕರೆಕ್ಟ್.
ಜಾತಿ ಗಣತಿ ಕಾರಣದಿಂದ ಅದರ್ ಒ ಬಿ ಸಿಸ್ ಏನು ಮಾಡ್ತಾರೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರ್ಬೋದು.
ಹಿಂದುಳಿದ
ಬಟ್ ನನಗನ್ಸುತ್ತೆ ನೋಡಿ ಅಜಿತ್, ಇವತ್ತಿನ ಸ್ಥಿತಿಗತಿ ನೋಡಿದರೆ B J P will above sixteen seventeen seats. ನನ್ನ ನನ್ನ ಒಂದು ಹದ್ ಅಲ್ಲ ಹದಿನಾರರಿಂದ ಹದಿನೇಳರ ಮೇಲಿರುತ್ತೆ.
ಹದಿನಾರರಿಂದ ಹದಿನೇಳು ಜಾ ಮಿನಿಮಮ್ ಮಿನಿಮಮ್ ಓಕೆ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ತಲುಪೇ ಬಿಡುತ್ತಾ ಅದನ್ನು ಈಗ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಸರ್ವೆಗಳು they can take risk, but native ಆಗಿ ನನಗನ್ಸುತ್ತೆ ಹದಿನಾರರಿಂದ ಹದಿನೇಳರ ಮೇಲಿರುತ್ತೆ. ಎಷ್ಟು ಮೇಲೆ ಹೋಗುತ್ತೆ ಅಂತಕ್ಕಂಥದ್ದು ಸ್ಟ್ರಾಟರ್ಜಿ, ಕ್ಯಾಂಡಿಡೇಟ್ಸ್, ಮುಂದಿನ ವಾತಾವರಣ ಇವೆಲ್ಲದರ ಮೇಲೆ ನಿರ್ಭರ ಆಗುತ್ತೆ ಅಂತ ನನಗನ್ಸುತ್ತೆ.
ಒಂದು ಸಲ ಸುಮ್ಮನೆ ವೋಟ್ ಶೇರ್ ತೋರಿಸ್ತಾ ಇದ್ದೀವಿ ನಾವು. ಎರಡು ಸಾವಿರದ ಹದಿನಾಲ್ಕು ಬಿ ಜೆ ಪಿ ನಲವತ್ತ್ಮೂರು ಪರ್ಸೆಂಟ್ ವೋಟ್ ಶೇರ್ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ fifty one point three eight percent vote share ಆಯಿತು ಕಳೆದ ಲೋಕಸಭಾ ಚುನಾವಣೆ. ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಡೆದು ಮೂವತ್ತಾರು ಪರ್ಸೆಂಟ್ ವೋಟ್ ಶೇರ್, ಮೂವತ್ತಾರು ಪರ್ಸೆಂಟ್. ಈ ಸಲ ನಲವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಶೇರನ್ನು ಬಿ ಜೆ ಪಿ ಪಡೆಯುವ ಸಾಧ್ಯತೆ ಅಂತ ಸರ್ವೆ ಹೇಳ್ತಾ ಇದೆ. ಕಾಂಗ್ರೆಸ್ಸದ್ದು ನಲವತ್ತು ಪರ್ಸೆಂಟ್ ವೋಟ್ ಶೇರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡ್ರಾಪ್ ಆಯಿತು, ಮೂವತ್ತೊಂದು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ಆಯಿತು. ಮೈತ್ರಿ ಸರ್ಕಾರ ಇತ್ತು. ಹನ್ನೆರಡು ಸ್ಥಾನಗಳನ್ನು ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟಿದ್ರು. ಹನ್ನೆರಡು ಎಂಟು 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 ಸ್ಥಾನಗಳನ್ನು ಜೆ ಡಿ ಎಸ್ಸಿಗೆ ಬಿಟ್ಕೊಟ್ಟಿದ್ರು.
ಎಲ್ಲಿ ಎಂಟು
ನಿರೀಕ್ಷೆಯಂತೆ ಮೂವತ್ತೊಂದು ಪಾಯಿಂಟ್ ಎಂಟು ಎಂಟು ಪರ್ಸೆಂಟ್ ವೋಟ್ ಶೇರ್ ಡ್ರಾಪ್ ಆಯಿತು. ಈಗ ನಲವತ್ತೆರಡು ಪಾಯಿಂಟ್ ನಲವತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಂದರೆ ಹತ್ತತ್ರ ನಲವತ್ತ್ಮೂರು ಪರ್ಸೆಂಟ್ ವಿಧಾನಸಭೆಯಲ್ಲಿ ಚುನಾವಣೆ ತಗೊಂಡಿದ್ದಾರೆ. ಈಗ ನಲವತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟಿಗೆ ಇಳಿತಾರೆ ಅಂತ.
ಈ ಬಾರಿನೂ ಅಜಿತ್ ನೋಡಿ, two thousand fourteen was a triangular contest.
ಹ್ಞೂ
ಹಳೆ ಮೈಸೂರಿನಲ್ಲಿ ನಿಮ್ಗೆ ಟ್ರ್ಯಾಂಗ್ಯುಲರ್ ಕಾಂಟೆಸ್ಟ್ ಇತ್ತು, ಆ ಕಡೆ ಜೆ ಡಿ ಎಸ್ ಇಲ್ಲೇ ಇಲ್ಲ. ಹೋದ ಸಲ ಏನಾಯಿತು ಅಂತಂದರೆ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆಗಿದ್ದರಿಂದ ಯಾರು ಐವತ್ತರ ಮೇಲೆ ಹೋಗ್ತಾರೋ ಅವ್ರು ಗೆಲ್ತಾರೆ.
ಅವ್ರು ಗೆಲ್ತಾರೆ, ಹೌದು,
ಈ ಬಾರಿ ಕೂಡ ನಿಮ್ಗೆ ಕ್ಷೇತ್ರವಾರು ಹೋದಾಗ ಯಾರು ಐವತ್ತನ್ನು ಕ್ರಾಸ್ ಮಾಡ್ತಾರೋ ಅವರಷ್ಟೇ ಚುನಾವಣೆಯನ್ನು ಗೆಲ್ಲಕ್ಕೆ ಸಾಧ್ಯ. ಯಾಕಂದರೆ ಇಬ್ಬರೇ ಕ್ಯಾಂಡಿಡೇಟ್ ಇರ್ತಾರೆ ಹೆಚ್ಚು ಕಡಿಮೆ.
ಕರೆಕ್ಟ್, ಹೌದು ಹೌದು, ಎಸ್,
ಆ ಕಾರಣದಿಂದ ನಿಮ್ಗೆ ಹಳೆ ಮೈಸೂರಿನಲ್ಲಿ ಜೆ ಡಿ ಎಸ್ ಗೆಲ್ಲಬೇಕಾದ್ರೂ ಕೂಡ it has to reach fifty plus J D S. ಇಲ್ಲಿ ನಿಮಗೆ ಎವರೇಜ್ ಔಟ್ ಮಾಡಿದಾಗ ಎಂಟು ಪರ್ಸೆಂಟ್ ಕಾಣ್ಬೋದು, ಬಟ್ ಚುನಾವಣೆ ಕ್ಷೇತ್ರದಲ್ಲಿ ನಿಮ್ಗೆ ಐವತ್ತೆರಡು ಐವತ್ಮೂರು ಪರ್ಸೆಂಟ್ ಓಟ್ ತೆಗೆದುಕೊಂಡೆ ಮಾತ್ರ ಜೆ ಡಿ ಎಸ್ ಕೂಡ ಗೆಲ್ಲಲಿಕ್ಕೆ ಸಾಧ್ಯ.
ಕರೆಕ್ಟ್, ಎಸ್.
ಹೀಗಾಗಿ ವೋಟ್ ಶಿಫ್ಟ್ ಏನಾಗುತ್ತೆ, that is very interesting ಅಂತ ನನಗನ್ಸುತ್ತೆ.
ಒಂದು ಒಂದು ಸಣ್ಣ ಬ್ರೇಕ್ನ ಸಮಯ, ಬ್ರೇಕ್ ನಂತರ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಸಂಖ್ಯೆಗಳನ್ನು ಹೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.